ನಮಸ್ಕಾರ ವೀಕ್ಷಕರೇ, manju gowthami ಮಾಸ್ಟರ್ ಪ್ಲಾನ್ ಕೈ ತಪ್ಪಿತ ಫಿನಾಲೆ ಟಿಕೆಟ್, ಹರಕೆಯ ಕುರಿಯಾದ್ರ dhanaraj. dhanaraj ಅವರ ಹೆಸರು ತೆಗೆದುಕೊಳ್ತೀನಿ ಅಂತ gowthami ಹಾಗೂ manju ಹೇಳಿದ್ದಾರೆ. ಇತ್ತ ಇಬ್ಬರು dhanaraj ಹೆಸರು ಹೇಳ್ತಿದ್ದಂತೆ ಸ್ಪರ್ಧಿಗಳೆಲ್ಲ ವ್ಯಂಗ್ಯ ಮಾಡುವಂತೆ ಚಪ್ಪಾಳೆ ತಟ್ಟಿದ್ದಾರೆ ವೀಕ್ಷಕರೇ. ಎಸ್, bigboss ಸೀಸನ್ ಹನ್ನೊಂದು ಶೋ ಮುಗಿಯುವ ಹಂತಕ್ಕೆ ಬಂದಿದೆ. ಫಿನಾಲೆ ವೇದಿಕೆ ಏರುವವರು ಯಾರು, ಈ ಬಾರಿ bigboss ಕಪ್ಪು ಗೆಲ್ಲುವವರು ಯಾರು ಎನ್ನುವ ಚರ್ಚೆ ಕೂಡ ಜೋರಾಗಿದೆ. ಟಿಕೆಟು ಫಿನಾಲೆಗಾಗಿ bigboss ಸ್ಪರ್ಧಿಗಳು ಜಿದ್ದಾಜಿದ್ದಿನ ಆಟಕ್ಕಿಳಿದಿದ್ದಾರೆ. ಈಗಾಗಲೇ chaitra kundapuraಗೆ ಫಿನಾಲೆ ಟಿಕೆಟ್ ಮಿಸ್ ಆಗಿದೆ. ಇದೀಗ dhanaraj ಕೂಡ manju ಹಾಗೂ gowthami ನಡುವೆ ಹರಕೆಯ ಕುರಿ ಆಗಿದ್ದಾರೆ. ಎಸ್, ಇದೀಗ ಹೊಸ ಪ್ರೋಮೋ ಒಂದು ಔಟ್ ಆಗಿದೆ. bigboss ನಿಮ್ಮಲ್ಲಿ ಟಿಕೆಟು ಫಿನಾಲೆಯಿಂದ ಒಬ್ಬರನ್ನು ಹೊರಗಡೆ ಇರಬೇಕು ಅಂತ ಹೇಳಿದ್ದಾರೆ. ಟಾಸ್ಕ್ಗಾಗಿ manju, dhanaraj ಹಾಗೂ gowthami ಟೀಮ್ಗಾಗಿ ಆಟವಾಡ್ತಿದ್ರು. ಟಿಕೆಟು ಫಿನಾಲೆಯಿಂದ ಒಬ್ಬರನ್ನ ಹೊರಗೆ ಇಡುವ ವಿಚಾರ ಬಂದಾಗ gowthami ಹಾಗೂ manju ಒಂದಾಗಿ dhanaraj ಹೆಸರು ಹೇಳಿದ್ದಾರೆ ವೀಕ್ಷಕರೇ. ಇದೇ ವೇಳೆ ಧನು ಗೌತಮಿಗಿಂತ ವೀಕ್ ಇದ್ದಾರ ಅಂತ ಯಾಕೋ ಫಸ್ಟ್ ವೀಕ್ ಚೆನ್ನಾಗಿ ಆಡಿರಲಿಲ್ಲ ಎಂದು rajath ಕಾಲ್ ಎಳೆದಿದ್ದಾರೆ. ನಾನು ಇಲ್ಲಿ ಒಬ್ಬನೇ ಆಡ್ತಿರೋದು, ಯಾರನ್ನ ಜೊತೆಗೆ ಕರೆದುಕೊಂಡು ಹೋಗ್ತಿಲ್ಲ ಎಂದು manju ಸಮರ್ಥನೆಯನ್ನು ನೀಡಿದ್ದಾರೆ ವೀಕ್ಷಕರೇ. Yes, bigboss season Kannada ಹನ್ನೊಂದು ಕಾರ್ಯಕ್ರಮ ಇನ್ನೇನು ಕ್ಲೈಮ್ಯಾಕ್ಸ್ ಅಂತ ತಲುಪ್ತಾ ಇದೆ. ಇನ್ನೆರಡು ವಾರಗಳಲ್ಲಿ bigboss ಗ್ರ್ಯಾಂಡ್ ಫಿನಾಲೆ ಸಹ ನಡೆಯಲಿದೆ. ಈ ವಾರ ಒಬ್ಬರಿಗೆ ಟಿಕೆಟು ಫಿನಾಲೆ ಸಿಗಲಿದೆ ಅಂತ kicha sudeep ಹೇಳಿದಾಗ ನೀಡಲಾಗಿರುವ ಟಾಸ್ಕ್ಗಳ ಬಗ್ಗೆ ವೀಕ್ಷಕರಲ್ಲಿ ಹೈ ಹೋಪ್ಸ್ ಇತ್ತು. ಆದರೂ ಕೆಲವೊಂದು ಮ್ಯಾಚ್ ಫಿಕ್ಸಿಂಗ್ ಕಂಡು ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ Bigg Boss fans. Bigg Boss finale ticket ಪಡೆಯಲು ಈ ವಾರ ಟಾಸ್ಕ್ಗಳನ್ನು ಆಯೋಜಿಸಿದ್ರು. ಮೊದಲ ಟಾಸ್ಕ್ನಲ್ಲೇ trivikram ಅವರು ಗೆದ್ದು ಫಿನಾಲೆ ಟಿಕೆಟ್ ಪಡೆದರು. ಇತ್ತ ಚೈತ್ರ ತಂಡ ಸೋತ ಕಾರಣ ಒಬ್ಬರನ್ನ ಹೊರಕ್ಕೆ ಇಡಬೇಕಾಗಿತ್ತು. ಇದೇ ವೇಳೆ ಎಲ್ಲರೂ ಸೇರಿ chaitra kundapura ಹೆಸರನ್ನ ತೆಗೆದುಕೊಂಡ್ರು. ಈ ವೇಳೆ ಚೈತ್ರ ಕಣ್ಣೀರು ಹಾಕಿದ್ರು. ನನ್ನ ಆಟವನ್ನು ಹೀಗೆ ತಡೆಯುತ್ತಾ ಬಂದ್ರು ಅಂತ ಬೇಸರವನ್ನು ಸಹ ಹೊರ ಹಾಕಿದ್ರು chaitra kundapura. bigboss ಮನೆಯಲ್ಲಿ ಟಿಕೆಟು ಫಿನಾಲೆಯದ್ದೇ ಮಂತ್ರ ನೋಡಿ, ಯಾರನ್ನೇ ನೋಡಿದ್ರೂ ಅಷ್ಟೇನೆ, ಡೈರೆಕ್ಟ್ ಫಿನಾಲೆಗೆ ಹೋಗಬೇಕು ಅಂತ ಆಟ ಆಡ್ತಿದ್ದಾರೆ. ಹಾಗಾಗಿಯೇ ಪ್ರತಿದಿನದ ಆಟಗಳು ತೀವ್ರತೆ ಪಡೆಯುತ್ತಲೇ ಇವೆ. ಜಗಳ ಮತ್ತು ಕಿತ್ತಾಟ ಕಾಮನ್ ಆಗಿದೆ ವೀಕ್ಷಕರೇ. ನೀವೇನಂತೀರಾ? ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.